ಆದಷ್ಟು ಬೇಗ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿ chikkamagaluru ತಾಲೂಕು ವಸ್ತಾರೆ ಹೋಬಳಿ ಮುಳ್ಳುವಾರೆ ಗ್ರಾಮಸ್ಥರು ತಹಶೀಲ್ದಾರ್ ರೇಷ್ಮಾ ಅವರಿಗೆ ಮನವಿ ಸಲ್ಲಿಸಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ರವರು ಮಾತನಾಡಿ, ಆದಷ್ಟು ಬೇಗ ಹಕ್ಕುಪತ್ರ ನೀಡಬೇಕು, ಇಲ್ಲವಾದಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿ ನಡೆಸುತ್ತೇವೆ ಎಂದರು.
ಇವತ್ತು chikkamagaluru ತಾಲೂಕು ಕಚೇರಿಗೆ ವಸ್ತಾರೆ ಹೋಬಳಿ ಆಣೂರು ಗ್ರಾಮ ಪಂಚಾಯಿತಿಯ ಮುಳ್ಳೋರೆ ಗ್ರಾಮ ಅಂತೇಳಿ ಸುಮಾರು 30 ದಲಿತ ಕುಟುಂಬಗಳು 2017ರಲ್ಲೇ ಏನು 94Cಗೆ ದುಡ್ಡನ್ನು ಕೂಡ ಕಟ್ಟಿದ್ದಾರೆ. ಇವರು ಅಲ್ದು ಅಲ್ದು ತಾಲೂಕು ಕಚೇರಿಗೆ ನಾಳೆ ಕೊಡ್ತೀವಿ ನಾಡಿದ್ದು ಕೊಡ್ತೀವಿ ಅಂತೇಳಿ ಅಧಿಕಾರಿಗಳ ಸಬೂಬಿಂದ 2017ರಿಂದ ಇಲ್ಲಿವರೆಗೂ ಯಾವುದೇ ರೀತಿಯ ಹಕ್ಕುಪತ್ರಗಳನ್ನು ಕೊಟ್ಟಿರಲ್ಲ. ಯಾವ ಅಧಿಕಾರಿಗಳು ಬಂದರು ಹೇಳಿದ್ರು ಕೂಡ ಅವರು ನುಣ್ಸ್ಕೊಂತ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ಮಹಿಳಾ ಸಂಘಗಳು ಮತ್ತೆಲ್ಲ ಯುವಕರ ತಂಡ ಇವತ್ತು ಬಂದು ಮಾನ್ಯ ತಹಸೀಲ್ದಾರನ್ನು ಭೇಟಿ ಮಾಡಿ ಮೆಮೊರಂಡಮ್ ಕೂಡ ಕೊಟ್ಟಿದ್ದೀವಿ. ಇನ್ನು ಕೇವಲ 15 ದಿವಸಗಳಲ್ಲಿ ಏನಾಗಿದೆ ಅಂತೇಳಿ ಪರಿಶೀಲನೆ ಮಾಡಿ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತೇಳಿ ಒತ್ತಾಯನೂ ಕೂಡ ಮಾಡಿದ್ದೀವಿ. ಇಷ್ಟು ಟೈಮ್ ಬೇಕಾ? 2017ರಲ್ಲಿ ಆಗಿರ್ತಕ್ಕಂಥದ್ದು ಮತ್ತು ದುಡ್ಡನ್ನು ಕೂಡ ಕಟ್ಟಿದ್ದಾರೆ, ಯಾವುದೇ ಫಾರೆಸ್ಟ್ ಸಮಸ್ಯೆ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಇಲ್ಲಿ ಕೇಸ್ ವರ್ಕ್ಗಳು ಬೇಜವಾಬ್ದಾರಿತನದಿಂದ ಈ ಥರ ಆಗಿದೆ. ಅದಕ್ಕಾಗಿ ತಕ್ಷಣವೇ 15 ದಿವಸ ಒಳಗಡೆ ಹಕ್ಕುಪತ್ರವನ್ನು ಇಶ್ಯೂ ಮಾಡದೆ ಹೋದರೆ ಇಡೀ ಗ್ರಾಮಸ್ಥರು ಮತ್ತೆಲ್ಲ ಸಂಘಟನೆಗಳು ಒಳಗೊಂಡಂತೆ ನಾವು ಪ್ರತಿಭಟನೆಯನ್ನು ಕೂಡ ಮಾಡೋರಿದ್ದೀವಿ. ನಾನು ದೌರ್ಜನ್ಯ ಸಮಿತಿಯ ಸದಸ್ಯನಾಗಿ ಹಲವಾರು ಬಾರಿ ನಾನು AC ಸಮಿತಿಯಲ್ಲಿ ಮತ್ತು DC ಅವರದ್ದು ಕೂಡ ಗಮನಕ್ಕೆ ತಂದಿದ್ದೀನಿ ಮತ್ತು ತಹಸೀಲ್ದಾರ್ ಆದಿಯ ಕೂಡ ತಂದಿದ್ದೀನಿ. ನಮ್ಮಲ್ಲಿ ಯಾವುದೂ ಪೆಂಡಿಂಗ್ ಇಲ್ಲ ಅಂತ ಹೇಳಿ ಸುಳ್ಳನ್ನು ಸಬೂಬು ಹೇಳ್ತಾ ಇದ್ದಾರೆ. ಮಾನ್ಯ ತಹಸೀಲ್ದಾರ್ ಅವರು, AC ಅವರು, DC ಅವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ನಯನ ಮೋಟಮ್ಮನವರು ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣವೇ ನಮ್ಮ ಎಲ್ಲ ದಲಿತ ಕುಟುಂಬಗಳಿಗೆ ಹಕ್ಕುಪತ್ರವನ್ನು ಕೊಡಿಸ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
chikkamagaluru ತಾಲೂಕು ವಸ್ತಾರೆ ಹೋಬಳಿ ಮುಳ್ಳುವಾರೆ ಗ್ರಾಮದ ಸರ್ವೆ ನಂಬರ್ 261ರಲ್ಲಿ ಸುಮಾರು 21 ನಿವೇಶನಗಳು 2017ರಂದು ತಹಶೀಲ್ದಾರ್ ಅವರಿಂದ ಮಂಜೂರಾಗಿದ್ದು, ಇದಕ್ಕೆ ಮೊಬಲಗನ್ನು ಸಹ ಪಾವತಿಸಿದ್ದು, ಈವರೆಗೂ ಹಕ್ಕುಪತ್ರ ವಿತರಿಸಿಲ್ಲ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದರು.
ಸುಮಾರು ಒಂದು 2016ರಲ್ಲೇ ಈಗೇನೊಂದು 21 ದಲಿತ ಕುಟುಂಬದವರು ಸರ್ವೆ ನಂಬರ್ 261ರಲ್ಲಿ ಆಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೊಂದು 21 ಜನ ಏನು ಅಪ್ಲಿಕೇಶನ್ ಹಾಕಿದ್ರು ಅಷ್ಟು ಜನರಿಗೆ ಎಲ್ಲ ಮಂಜೂರಾಗಿದೆ ಅಂತೇಳಿ ಏನೊಂದು 1000 ರೂಪಾಯಿ ಅದು 2,000 ರೂಪಾಯಿ ಅದ್ರದ್ದು ಏನೊಂದು ಮೊಬಲಗು ಕಟ್ಸ್ಕೊಂಡಿದ್ದಾರೆ. ಕಟ್ಬೇಕಂತ ನೋಟಿಸ್ನು ಮಾಡಿದ್ದಾರೆ. ನೋಟಿಸ್ ಎಲ್ಲ ಕೊಟ್ಬಿಟ್ಟು ಕಟ್ಟೋಂಥ ಒಂದು ಸಂದರ್ಭದಲ್ಲಿ ಒಂದು ಈ ಥರ ಒಂದು 10 ವರ್ಷ ಕಾಲ ಈ ಥರ ತಡ ಮಾಡಿ ಇದನ್ನ ಎಳ್ಕೊಂಡು ಬಂದಿದ್ದಾರೆ. ದಯವಿಟ್ಟು ನಮ್ಮ ಭಾಗದ ಏನೊಂದು ಶಾಸಕರಿದ್ದಾರೆ, ಈಗ ಎಲ್ಲ ಒಂದು ಅವ್ರ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇದನ್ನ ಕೂಲಂಕುಷವಾಗಿ ಪರಿಗಣಿಸಿ ಆದಷ್ಟು ಜಲ್ದಿ ಏನೊಂದು ಈ ತಿಂಗಳು ಕೊನೆಯಲ್ಲಿ ಇದನ್ನು ಬಗೆಹರಿಸ್ತೀವಿ ಅಂತೇಳಿ ತಹಸೀಲ್ದಾರ್ ಇವತ್ತೇನು ಮಾತು ಕೊಟ್ಟಿದ್ದಾರೆ, ಅದರಂತೆ ಅದನ್ನ ಬಗೆಹರಿಸ್ಕೊಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈಗಾಗಲೇ ತುಂಬ ಜನಕ್ಕೆ 261 ಸರ್ವೆ ನಂಬರಲ್ಲಿ ಬೇಕಾದಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದಾರೆ. ಕೇವಲ ನಾವು ಸಾಗುವಳಿ ಮನೆ ಹಕ್ಕುಪತ್ರ ಕೊಡೋಕ್ಕೆ ಫಾರೆಸ್ಟ್ ಆಗಲಿ ಸರ್ವೆ ಯಾವುದೇ ಇಲಾಖೆಗಳು ನಮ್ಮನ್ನ ತಡೆ ಹಿಡಿತಿದ್ದಾರೆ. ದಯವಿಟ್ಟು ಇದನ್ನು ಬಡ ಕುಟುಂಬದವರಿಗೆ ಆದಷ್ಟು ಒಳ್ಳೆಯತನದಲ್ಲಿ ಜೀವನ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಒಂದು ಅದು ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಊರು ಮನೆಗೆ ತುಂಬ 40 ಮನೆಗಳಿಗೆ ಅನುಕೂಲ ರೀತಿ ಮಾಡಿಕೊಡ್ಬೇಕಂತ ಈ ತಮ್ಮಲ್ಲಿ ಎಲ್ಲ.
ಮುಳ್ಳೋರೆ ಗ್ರಾಮದಲ್ಲಿ 150 ವರ್ಷದಿಂದ ಅಲ್ಲಿ ನಮ್ಮ ಅಜ್ಜ ತಾತ ಮುತ್ತಾತನ ಕಾಲದಿಂದಲೂ ವಾಸ ಇದ್ದಾರೆ. ಆದರೆ ನಾವಿರೋ ಮನೆಗಳಿಗೆ ಹಕ್ಕುಪತ್ರ ಅಂತ ಕೊಟ್ಟಿಲ್ಲ. ನಮಗೆ ಈಗ ಹಕ್ಕುಪತ್ರಕ್ಕೆ ನಾವು ಅರ್ಜಿ ಹಾಕಿ 10 ವರ್ಷ ಆಯಿತು. 10 ವರ್ಷದಿಂದ ನಮಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಈಗ MLA ಹತ್ರ ಹೋದ್ರು ಅಲ್ಲೂ ಏನು ಹೇಳ್ತಿಲ್ಲ, ನಮಗೆ ರೆಸ್ಪಾನ್ಸ್ ಇಲ್ಲ. ಅದಕ್ಕಾಗಿ ನಮಗೆ ಒಂದು 15 ದಿವಸದೊಳಗಾಗಿ ನಮಗೆ ಹಕ್ಕುಪತ್ರ ಸಿಗ್ಬೇಕಂತ ಎಲ್ಲರೂ ನಮ್ಮ ಗ್ರಾಮದವರೆಲ್ಲ ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಂಜುಳಾ, ಲಕ್ಷ್ಮಿ, ಕುಸುಮ, ಲತಾ, ಓಂಕಾರ್, ಪುಟ್ಟಸ್ವಾಮಿ ಹಾಗೂ ಇನ್ನಿತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.